ಸಂಪ್ರೀತಾ ಕೈಯಲ್ಲಿ ಕೇರ್ ಫ್ರೀ ಟ್ಯಾಬ್ಲೆಟ್ಸ್ ಫಾರ್ಮುಲಾ ಇತ್ತು. ಜಗತ್ತೇ ಅವಳ ಕೈಯಲ್ಲಿದೆ ಅನ್ನುವಷ್ಟು ಖುಷಿಯಾಗಿದ್ಲು ಅವಳು. ಅಕ್ಕ, ಈ ಟ್ಯಾಬ್ಲೆಟ್ಸ್ ಫಾರ್ಮುಲಾ ಏನೋ ಸಿಕ್ತು, ಬಟ್ ಇದನ್ನ ಪ್ರಿಪೇರ್ ಮಾಡ್ದಾಗ ಸರಿಯಾಗುತ್ತೋ ಇಲ್ವೋ. ವತ್ಸಲ ಆಂಟಿ ಈ ಕೇರ್ ಫ್ರೀ ಮಾತ್ರೆನ ಒಂದೆರಡ್ ಸತಿ ಟ್ರೈ ಮಾಡಿದ್ರು, ಬಟ್ ಅವ್ರು ಮಾಡಿದ್ದು ಸರಿಯಾಗಿರ್ಲಿಲ್ಲ. ಫೈನಲಿ ಫೈವ್ ಟ್ಯಾಬ್ಲೆಟ್ಸ್ ರೆಡಿಯಾಗಿತ್ತು. ಆದ್ರೂ ಅದು ಒರಿಜಿನಲ್ ಕೇರ್ ಫ್ರೀ ಮಾತ್ರೆ ಹಾಗೆ ಎಫೆಕ್ಟಿವ್ ಆಗಿರ್ಲಿಲ್ಲ. ಹೋಗ್ಲಿ ಬಿಡಿ, ನಮ್ಮಪ್ಪ ಅಮ್ಮಂಗೆ ಈ ಟ್ಯಾಬ್ಲೆಟ್ಸ್ ವಿಷಯ ಹೇಳ್ಬೇಡಿ, ಅಕಸ್ಮಾತ್ ನಾವ್ ಅಂದ್ಕೊಂಡಿದ್ ರಿಸಲ್ಟ್ ಬಂದಿಲ್ಲ ಅಂದ್ರೆ ಅವರಿಬ್ರು ಬೇಸರ ಮಾಡ್ಕೋತಾರೆ ಅಂತ ಸಂಪ್ರೀತಾ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಆಕ್ಚುಲಿ ಅವಳ ತಾಯಿ ಫಾರ್ಮುಲಾನ aira ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ಲು. ಅದ್ರಿಂದ ಓಲ್ಡ್ ಕೇರ್ ಫ್ರೀ ಟ್ಯಾಬ್ಲೆಟ್ಸ್ಗಿಂತ aira ಮಾಡಿರೋ ಟ್ಯಾಬ್ಲೆಟ್ಸ್ ಜಾಸ್ತಿ ಎಫೆಕ್ಟಿವ್ ಆಗಿತ್ತು. ಆದ್ರೆ ಅದ್ನೆಲ್ಲ ಹೇಳೋ ಬದ್ಲು ಅವಳು ಸೈಲೆಂಟ್ ಆಗಿ ತಲೆ ಅಲ್ಲಾಡ್ಸಿದ್ಲು. ಯಾಕಂದ್ರೆ ಅವಳಿಗೆ ಅದನ್ನ ಟ್ರೈ ಮಾಡಿದಾಗ ಖಂಡಿತ ಗೊತ್ತಾಗತ್ತೆ ಅಂತ. ಸಂಪ್ರೀತಾ ರಿಟರ್ನ್ ಹೊರಟ್ಲು. ಅದೇ ಟೈಮ್ಗೆ ಸ್ಟೆಪ್ಸಿಂದ ಇಳ್ದು ಕೆಳಗ್ ಬರ್ತಿದ್ದ ಆಯ್ರನ್ನ ನೋಡಿ ಸುಕನ್ಯಾ ಅಂದ್ರು, aira, ನೀನು ನಮ್ ಜೊತೆ ಲೈಫ್ ಕೇರ್ ಕಾನ್ಫರೆನ್ಸಿಗೆ ಬರ್ತೀಯಾ? ಬಂದ್ರೆ ಒಳ್ಳೇದು, ಖಂಡಿತ ಅದ್ರಿಂದ ನಿನಗೇನಾದ್ರೂ ಯೂಸ್ ಆಗತ್ತೆ. ಒಂದ್ ನಿಮಿಷ ಯೋಚ್ಸಿ ಸರಿ ಆಂಟಿ ಅಂತ ಹೇಳಿದ್ಲು aira. Aira ತನ್ನ ಅಂಕಲ್ ಆಂಟಿ ಜೊತೆ ಹೋಟೆಲ್ ರೀಚ್ ಆದ್ಲು. ಅವ್ರು ಮೂರ್ ಜನರು ಹೋಟೆಲ್ ಎಂಟ್ರೆನ್ಸಿಗೆ ಬಂದ್ರು. ಬಟ್ ಅಲ್ಲಿ ಅವರನ್ನ ಸರ್ವಿಸ್ ಸ್ಟಾಫ್ ಅವರು ಡೋರಲ್ಲೇ ಸ್ಟಾಪ್ ಮಾಡಿದ್ರು. Sorry, you can go inside, ನಿಮ್ಮ invitation Q R code wrong ಆಗಿದೆ ಅಂತ ಡೋರಲ್ಲೇ ನಿಂತಿದ್ದ ಸ್ಟಾಫ್ ಅಂದ. ಅಶೋಕ್ ಮಲ್ಹೋತ್ರ ಸರ್ಪ್ರೈಸ್ ಆಗಿ, ಬಟ್ ನಮ್ಗೆ ಕಳ್ಸಿರೋ ಕೋಡ್ ಇದೇನೆ, ಇನ್ನೊಂದ್ಸರಿ ಚೆಕ್ ಮಾಡಿ ಪ್ಲೀಸ್ ಅಂತ ಅಂದ್ರು. ಸರ್ವಿಸ್ ಸ್ಟಾಫ್ ಅವ್ರ ಮಾತ್ನ ಅರ್ಥ ಮಾಡ್ಕೊಂಡು ಹೇಳ್ದ, ಸರ್, ಈ ಸರಿ ಲೈಫ್ ಕೇರ್ ಕಾನ್ಫರೆನ್ಸ್ನ ಉಸ್ತುವಾರಿ ತಗೊಂಡಿರೋದು ಗುರುನಾಥ್ ಪಂಡಿತ್ರು. ಅವರು ಲೋ ಲೆವೆಲಲ್ಲಿರೋ ಯಾವ್ದೇ ಮೆಡಿಕಲ್ ಫಾರ್ಮಾ ಕಂಪ್ನಿನೂ ಈ ಕಾನ್ಫರೆನ್ಸ್ಗೆ ಇನ್ವೈಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಆಲ್ರೆಡಿ ಕಳ್ಸಿರೋ ಇನ್ವಿಟೇಷನ್ ಕೋಡ್ನ ಕ್ಯಾನ್ಸಲ್ ಮಾಡಿ ರೀಸ್ಕೆಡ್ಯೂಲ್ ಮಾಡಿದ್ದಾರೆ. ಮತ್ತೆ ಫೇಮಸ್ ಆಗ್ದಿರೋ ಯಾವ್ದೇ ಡಾಕ್ಟರ್ಸ್ ಆಗ್ಲಿ, ಲಾಸ್ನಲ್ಲಿರೋ ಫಾರ್ಮಾ ಕಂಪ್ನಿಗಳನ್ನಾಗ್ಲಿ ಇಲ್ಲಿ ಬರೋ ಹಾಗಿಲ್ಲ. ಸೊ ನಿಮ್ಗೂ ಒಳಗಡೆ ಎಂಟ್ರಿ ಇಲ್ಲ ಸರ್. ಅಶೋಕ್ಗೆ ಕೋಪ ಬಂತು. ಕೋಪದಿಂದ ಅವರು ಮುಷ್ಟಿ ಕಟ್ಟಿದ್ರು. ಎಕ್ಸ್ಕ್ಯೂಸ್ ಮೀ, ನಿಮ್ಗೆ ಪರ್ಮಿಷನ್ ಇಲ್ಲ ಅಂದ್ಮೇಲೆ ಇಲ್ಯಾಕ್ ನಿಂತಿದ್ದೀರಾ? ಆಚೆ ಹೊರಡಿ, ಇನ್ನು ತುಂಬಾ ಜನ ಗೆಸ್ಟ್ ನಿಮ್ ಹಿಂದ್ಗಡೆ ನಿಂತಿದ್ದಾರೆ, ಅವ್ರಿಗೆ ಒಳಗಡೆ ಹೋಗೋಕೆ ದಾರಿ ಬಿಟ್ರೆ ಒಳ್ಳೇದು ಅಂತ ಅವನು ರೂಢಾಗಿ ಹೇಳ್ದ. ಅಕ್ಕಪಕ್ಕ ನಿಂತಿದ್ದವರೆಲ್ಲ ಇವ್ರ ಕಡೆನೆ ನೋಡೋಕ್ ಶುರು ಮಾಡಿದ್ರು. ಮಲ್ಹೋತ್ರ ಅವ್ರ ಹಿಂದೆ ಒಂದು ದೊಡ್ಡ ಗುಂಪೆ ಇತ್ತು. ಅದ್ರಲ್ಲಿದ್ದವರೆಲ್ಲ ಮೆಡಿಕಲ್ ಫಾರ್ಮಾಗೆ ರಿಲೇಟೆಡ್ ಆಗಿದ್ದವ್ರು. ಒಂದ್ ಕಾಲದಲ್ಲಿ ರಾಜನಂತೆ ಮೆರೆದ Malhotra Cure Express medical pharma ಎಲ್ಲರಿಗೂ ಪರಿಚಯ ಇರೋದೆ. ಅಶೋಕ್ ಕೂಡ ಅಲ್ಲಿದ್ದ ಪ್ರತಿಯೊಬ್ಬರಿಗೂ ತುಂಬಾನೇ ಪರಿಚಯ. ಎಲ್ರ ಮುಂದೆ ಅವಮಾನ ಆಗಿದ್ರಿಂದ ಅಶೋಕ್ಗೆ ತಲೆ ಎತ್ತೋಕಾಗ್ಲಿಲ್ಲ. ಅವ್ರ ಮುಖದ ಮೇಲೆ ಯಾರೋ ನೀರ್ ಎರ್ಚಿದಂತೆ ಫೀಲ್ ಆಯ್ತು. ಆ ಶೇಮಿಂದ ಅವ್ರಿಗೆ ಏನ್ ಮಾತಾಡ್ಬೇಕಂತಾನೆ ತಿಳಿಲಿಲ್ಲ. ಮುಖ ಮುಚ್ಕೊಂಡು ಎಲ್ಲಾದ್ರೂ ಓಡೇ ಹೋಗ್ಬೇಕು ಅನಿಸ್ತು. ಆದ್ರೇನ್ ಮಾಡೋದು, ಅಲ್ಲಿಂದ ಆಚೆ ಹೋಗೋಕ್ಕೂ ಜನಗಳ ಮಧ್ಯನೇ ಹೋಗ್ಬೇಕಲ್ವಾ? ಅವರು ಕಷ್ಟಪಟ್ಟು ಏನೋ ಹೇಳ್ಬೇಕು ಅಂತ ಬಾಯ್ ತೆಗೆದ್ರು. ಅಷ್ಟ್ರಲ್ಲಿ ಅವ್ರ ಹಿಂದ್ಗಡೆಯಿಂದ ಆ ಸಾಫ್ಟ್ ಲೇಡಿ ವಾಯ್ಸ್ ಕೇಳಿಸ್ತು.
Wait a minute. ಅದೇ ದಿನ ಹೋಟೆಲ್ ಪ್ಯಾರಡೈಸ್ ರಿಗಾಲಲ್ಲಿ ಸಿದ್ಧಾರ್ಥ್ ಭರದ್ವಾಜ್ ಆಗ ತಾನೇ ಲಂಚ್ ಮುಗಿಸಿ ಬರ್ತಾ ಇದ್ದ. ಅಷ್ಟ್ರಲ್ಲಿ ಅವನ್ ಕಣ್ಗೆ ಹೋಟೆಲ್ ಎಂಟ್ರೆನ್ಸ್ ಡೋರಲ್ಲಿ ನಡೀತಿದ್ದ ಗಲಾಟೆ ಕಣ್ಣಿಗ್ ಬಿತ್ತು. ಅದನ್ನ ನೋಡಿ ಅವನ್ ಹುಬ್ಬು ಗಂಟಿಕ್ತು. Let's go there, ಅದೇನು ಅಂತ ನೋಡು ಅಂತ ಅವನ್ ಸೆಕ್ರೆಟರಿ ಅಭಿ ನೋಡಿ ಹೇಳ್ದ. ತುಂಬಾ ಡೀಪ್ ಆದ ಮತ್ತು ಕ್ಲಿಯರ್ ಆಗಿ ವೇಟ್ ಅ ಮಿನಿಟ್ ಅಂತ ಹೇಳಿದ್ ಕೇಳ್ಸಿ ಅವನಲ್ಲೇ ನಿಂತ. aira ಅವಳ ಬ್ಯಾಗಿಂದ ಸೆಲ್ ಫೋನ್ ತೆಗೆದು ಇಮೇಲ್ ಓಪನ್ ಮಾಡಿದ್ಲು. ಅವಳು ನಾರ್ಮಲ್ ಹುಡುಗಿ ಅಲ್ಲ, ಡಾಕ್ಟರ್ ಸಂಯುಕ್ತ, ವರ್ಲ್ಡಲ್ಲಿ the best neuro surgeon. ಅವಳಿಗೆ ಇಂಥ ನೂರಾರು ಕಾನ್ಫರೆನ್ಸ್ಗಳ ಇನ್ವಿಟೇಷನ್ ಖಂಡಿತ ಬರುತ್ತೆ. ಅಂದ್ಮೇಲೆ ಈ ಕಾನ್ಫರೆನ್ಸ್ನ ಇನ್ವಿಟೇಷನ್ ಕೂಡ ಬಂದಿರ್ಲೇಬೇಕು. ಆದ್ರೆ ಅವಳ ಇಮೇಲಲ್ಲಿ ಇಂಥದ್ ಎಷ್ಟೋ ಇನ್ವಿಟೇಷನ್ ಇದ್ದಿದ್ರಿಂದ ಅವಳು ಹುಡ್ಕೋಕೆ ಸ್ವಲ್ಪ ಟೈಮ್ ಬೇಕಾಯ್ತು. ಫೈನಲಿ ಅವಳು ಜಂಕ್ ಫೋಲ್ಡರಲ್ಲಿ ಸರ್ಚ್ ಮಾಡಿದಾಗ ಅವಳ ಹಿಂದ್ಗಡೆಯಿಂದ ಒಬ್ಬ ಲೇಡಿ ಮಿಸ್ aira ಶರ್ಮಾ ಅಂತ ಕರೆದ್ಲು. ಅವಳು ಸಡನ್ನಾಗಿ ಹಿಂದ್ಗಡೆ ತಿರುಗಿ ನೋಡಿದ್ಲು. ನೀವು ಅಂತ ಕೇಳಿದ್ಲು. ಡಾಕ್ಟರ್ ಚೇತನ ತನ್ ಯಾರು ಅಂತ ಗೊತ್ತಿದ್ರೂ ಈ aira ಬೇಕಂತ ಆಡ್ತಿದ್ದಾಳೆ ಅಂದ್ಕೊಂಡು ಅಸಮಾಧಾನದಿಂದ ಅವಳನ್ನ ಇರಿಯೋ ಹಾಗ್ ಲುಕ್ ಕೊಟ್ಲು. ಎಲ್ರೂ ಇಲ್ಲಿ ಸ್ಪೆಷಲ್ ಪರ್ಸನ್ಸ್, ಮಲ್ಹೋತ್ರ ಫ್ಯಾಮಿಲಿಗೆ ಇನ್ವಿಟೇಷನ್ ಹೋಗಿಲ್ಲ ಅಂತ ನೀವಿಲ್ಲಿ ಗಲಾಟೆ ಮಾಡೋದ್ಯಾಕೆ? ಅದ್ ಚೆನ್ನಾಗಿರಲ್ಲ aira, ಸುಮ್ನೆ ನಿಮ್ ರೆಪ್ಯುಟೇಷನ್ ಹಾಳಾಗತ್ತೆ ಅಷ್ಟೆ. ಮಲ್ಹೋತ್ರ ಫ್ಯಾಮಿಲಿಯವರು ಇನ್ವಿಟೇಷನ್ ಕ್ಯೂ ಆರ್ ಕೋಡ್ನ ಮರ್ತಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಅವ್ರಿಗೆ ಇನ್ವಿಟೇಷನ್ನೇ ಕಳಿಸ್ಲಿಲ್ಲ ಅಂತ ಸ್ವಲ್ಪ ಲೌಡ್ ಆಗೇ ಹೇಳಿದ್ಲು. ಗುರುನಾಥ್ ಪಂಡಿತ್ರು ಅವ್ರ ಕಂಪ್ನಿನ ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. ನಾನ್ ಹೇಳಿದ ಹಾಗೆ ಮಲ್ಹೋತ್ರ ಅವ್ರ ಕಂಪ್ನಿಯ ಯಾವ್ದೇ ಟ್ಯಾಬ್ಲೆಟ್ಸ್ ಈಗ ಮಾರ್ಕೆಟಲ್ಲಿಲ್ಲ. ನಿಮ್ ಕಂಪ್ನಿ ತಯಾರಾಗ್ತಿದ್ದ ಮೆಡಿಸಿನ್ಸ್ ಹಾಸ್ಪಿಟಲ್ ಅವರು, ಮೆಡಿಕಲ್ ಫಾರ್ಮಾದವರು ರಿಟರ್ನ್ ಮಾಡಿದಾರಂತೆ. ಅವರೆಲ್ಲ ಈಗ ಗುರುನಾಥ್ ಪಂಡಿತ್ರ ಮೆಡಿಸಿನ್ನ ತಗೊಂಡಿದಾರಂತೆ. ಸೊ ನಿಮ್ ಮಲ್ಹೋತ್ರ ಕಂಪ್ನಿನ ಕೇಳೋರು ಇಡೀ ಜಗತ್ತಲ್ಲೇ ಯಾರೂ ಇಲ್ಲ ಅನ್ಸತ್ತೆ ಅಂತ ವ್ಯಂಗ್ಯವಾಗಿ ಚೇತನ ಅಂದ್ಲು. ಅಷ್ಟ್ ಹೇಳಿ ಚೇತನ ನಿಟ್ಟುಸ್ರು ಬಿಟ್ಲು. ಅಶೋಕ್ ಮಲ್ಹೋತ್ರಾಗೆ ಯಾರೋ ಬೀಸಿ ಬೀಸಿ ತನ್ ಕಪಾಳಕ್ಕೆ ಹೊಡಿತಿದಾರೇನೋ ಅನ್ಸ್ತು. ಅಷ್ಟು ಅವಮಾನ ಅವ್ರ ಜೀವನದಲ್ಲಿ ಯಾವತ್ತೂ ಆಗಿರ್ಲಿಲ್ಲ. ಹ್ಮ್, ನಾನೇನಾದ್ರೂ ನಿಮ್ ಹಾಗೆ ಸೋತ್ ಹೋಗಿದ್ರೆ ಈ ರೀತಿ ಇಲ್ ಬಂದು ಗಲಾಟೆ ಮಾಡ್ತಿರ್ಲಿಲ್ಲ. ಸುಮ್ನೆ ಓಡೋಗಿ ಎಲ್ಲಾದ್ರೂ ಅವತ್ಕೊಳ್ತಿದ್ದೆ. ಹೋಗ್ಲಿ ಬಿಡಿ ಅಶೋಕ್ ಅಂಕಲ್. ಅಶೋಕ್ ಅಂಕಲ್, ನೀವೆಲ್ಲ ತುಂಬಾ ಎಕ್ಸೈಟ್ ಆಗಿ ಬಂದಿದ್ರಿ ಅನ್ಸತ್ತೆ. ಫೈನ್, ನಾನು ಒಳಗಡೆ ಕರ್ಕೊಂಡು ಹೋಗ್ತೀನಿ. ಬಟ್ ನೀವ್ ಯಾರಿಗೂ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ. ಒಂದ್ ಕಡೆ ಸೈಲೆಂಟಾಗಿ ಕೂತಿರ್ತೀರಾ ಅಂದ್ರೆ ನಾನೇ ನಿಮ್ಮನ್ನ ಕರ್ಕೊಂಡ್ ಹೋಗ್ತೀನಿ ಅಂತ ಸರ್ಕಾಸ್ಟಿಕ್ ಸ್ಮೈಲ್ ಮಾಡಿ ಮತ್ತೆ ಅಂದ್ಲು ಚೇತನ. ಒಂದ್ ಕಡೆ ಸೈಲೆಂಟಾಗಿ ಕೂತಿರ್ಬೇಕು ಅಂತ ಅವಳು ಒತ್ತಿ ಹೇಳಿದ್ಲು. ಅದನ್ನ ಕೇಳಿ ಅವ್ರ ಮನ್ಸಿಗೆ ಹಿಂಸೆ ಆಯ್ತು. ಯಾವತ್ತವ್ರು ಈ ರೀತಿ ಎಲ್ಲ ಹೇಳಿಸ್ಕೊಂಡವ್ರೇ ಅಲ್ಲ. ಒಂದ್ ಕಡೆ ಕೂತಿರ್ಬೇಕು ಅಂದ್ರೆ ಯಾರ್ ಜೊತೆನೂ ಮಾತಾಡೋ ಯೋಗ್ಯತೆ ನಿಮ್ಗಿಲ್ಲ ಅನ್ನೋ ಅರ್ಥದಲ್ಲಿ ಅವಳು ಹೇಳ್ತಾ ಇದ್ಲು. ಇನ್ನು ಅವರೇ ಅಲ್ಲಿ ನಿಂತು ಅವಮಾನ ಮಾಡಿಸ್ಕೊಳ್ಳೋಕೆ ಇಷ್ಟ ಇರ್ಲಿಲ್ಲ. ಅವ್ರಲ್ಲಿಂದ ವಾಪಸ್ ಹೊರಟ್ರು.
ಆಗ ಒಂದು ಕೋಲ್ಡ್ ವಾಯ್ಸ್ ಅವರನ್ನ ತಡೀತು. ಹಾ, ಒಂದ್ ನಿಮಿಷ ಡಾಕ್ಟರ್ ಚೇತನ, ಮಲ್ಹೋತ್ರ ಫ್ಯಾಮಿಲಿಯವರು ಇಂಥದ್ದೆಷ್ಟೋ ಇನ್ವಿಟೇಷನ್ ತಗೋತಾರೆ. ಡೈಲಿ ಇಂಥ ಎಷ್ಟೋ ಇಮೇಲ್ಸ್ ಬಂದಿರುತ್ತೆ. ಸಾರಿ, ನಾನೀ ಇನ್ವಿಟೇಷನ್ ಇಮೇಲ್ನ ಸರ್ಚ್ ಮಾಡೋಕೆ ತುಂಬಾ ಟೈಮ್ ತಗೊಂಡ್ಬಿಟ್ರೆ. Sorry uncle, sorry Sukanya aunty ಅಂತ aira ಹೇಳಿದ್ಲು. ಅವಳ ಸೆಲ್ ಫೋನ್ ಎತ್ತಿ ಸರ್ವಿಸ್ ಸ್ಟಾಫ್ ಕಡೆ ಹಿಡಿದು, see here, this is a Q R code, can we go in now ಅಂತ ಕೇಳಿದ್ಲು. ಅದನ್ನ ನೋಡಿ ಅಲ್ಲಿ ನಿಂತಿದ್ದ ಎಲ್ರೂ ಶಾಕ್ ಆದ್ರು. ಸರ್ವಿಸ್ ಸ್ಟಾಫ್ ಶೇಮ್ ಫೀಲ್ ಮಾಡ್ಕೊಂಡು ಯಾ this way ಅಂತ ಅವರಿಗೆ ದಾರಿ ತೋರ್ಸಿದ್ರು. ಫೈನಲಿ ಅವ್ರ ಮೂರ್ ಜನರು ಬ್ಯಾಂಕ್ವೆಟ್ ಹಾಲ್ಗೆ ಕಾಲಿಟ್ರು. ಡೋರಲ್ಲಿ ನಿಂತಿದ್ದ ಚೇತನ ಸ್ಟನ್ ಆಗಿದ್ಲು. ಈ ಕಾನ್ಫರೆನ್ಸ್ನ ಉಸ್ತುವಾರಿನ ಗುರುನಾಥ್ ಪಂಡಿತ್ರು ತಗೊಂಡಿದ್ರು. ಅವರು ಮಲ್ಹೋತ್ರ ಫ್ಯಾಮಿಲಿಯವ್ರಿಗೆ ಇನ್ವಿಟೇಷನ್ ಕಳ್ಸಿ ರದ್ದು ಮಾಡಿದ್ರು. ಆ ವಿಷಯ ಅವಳಿಗೆ ಚೆನ್ನಾಗ್ ಗೊತ್ತಿತ್ತು. ಬಟ್ ಈಗ ಅವ್ರು ಹೇಗ್ ಒಳಗಡೆ ಹೋದ್ರು ಅನ್ನೋ ಗೊಂದಲ ಅವಳಿಗಾಯ್ತು. ಸಿದ್ಧಾರ್ಥ್ ಭರದ್ವಾಜ್ ದೂರದಲ್ಲೇ ನಿಂತು ಇದನ್ನೆಲ್ಲ ನೋಡ್ತಿದ್ದ. ಬಟ್ ಅಲ್ಲೊಂದು ಗುಂಪಿದ್ದಿದ್ರಿಂದ ಅಲ್ಲಿ ಯಾರಿದ್ದಾರೆ, ಏನ್ ಮಾತಾಡ್ತಿದ್ದಾರೆ ಅಂತ ಗೊತ್ತಾಗಿರ್ಲಿಲ್ಲ. ಅವನ್ ಅಭಿ ಕಡೆ ನೋಡಿ, ನೀನ್ ಹೋಗಿ ಅವ್ರಿಗೇನ್ ಸಹಾಯ ಬೇಕೋ ನೋಡು ಅಂತ ಹೇಳ್ದ. ಆದ್ರೆ ಅಭಿ ಬಂದು ನೋಡ್ದಾಗ ಅವ್ನ್ ಶಾಕ್ ಆಗಿದ್ದ. aira ಹೇಳಿದ ಕೊನೆ ಮಾತು ಅವನಿಗೆ ತುಂಬಾ ಆಶ್ಚರ್ಯ ಮತ್ತೆ ಸ್ಪೆಷಲ್ ಅನ್ಸಿತ್ತು. ಅವ್ನ್ ಹಾಗೇ ರಿಟರ್ನ್ ಓಡ್ಕೊಂಡ್ ಬಂದು, ಸಿದ್ಧಾರ್ಥ್ ಸರ್, ಅವರಿಗೆ ಇನ್ ನಮ್ ಅಗತ್ಯ ಇಲ್ಲ ಅನ್ಸತ್ತೆ, ಅವ್ರು ಒಳಗಡೆ ಹೋದ್ರು ಅಂತ ಅಲ್ಲಿ ನಡೆದ ಎಲ್ಲಾ ವಿಷಯನೂ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ದ. ಸಿದ್ಧಾರ್ಥ್ ಕೂಡ್ಲೆ ಕಾನ್ಫರೆನ್ಸ್ ಹಾಲ್ ಕಡೆ ಹೆಜ್ಜೆ ಹಾಕ್ದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.